ಸರ್, ಈಗ ಆ, ಪ್ರತಿ ಫ್ರೈಡೇ ನಾವು ಬರ್ತೀವಿ. ನೀವು ಆಗಲೇ ಹೇಳ್ತಿದ್ರಿ ಎಂಟು cinema, ಒಂಬತ್ತು cinema, ಓಕೆ, ಲಾಸ್ಟ್ ಎಲ್ಲ ಹನ್ನೊಂದು ಹನ್ನೆರಡು ಹಿಂಗೆಲ್ಲ ರಿಲೀಸ್ ಆಗ್ತಾ ಇದ್ದಾವೆ. ಸೊ ಜನರಿಗೆ ಕನ್ಫ್ಯೂಸ್ ಶುರು ಆಗಿದೆ, ಯಾವ್ದಕ್ಕೆ ಹೋಗೋಣ ಯಾವ್ದಕ್ಕೆ ಹೋಗೋಣ ಅಂತ ಹೇಳಿ. ಇನ್ನೊಂದು ಓ ಟಿ ಟಿಗಳ ಅಬ್ಬರ, ಇನ್ನೊಂದು ರಿವ್ಯೂ ಹೇಳುವವರು ಹೇಗೋ ಹೇಳ್ಬಿಟ್ಟು ಜನರ ದಾರಿ ತಪ್ಪಿಸ್ತಿದ್ದಾರೆ ಅಂತೆಲ್ಲ ಆ, ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಈ ಥಿಯೇಟ್ರಿಗೆ ಸ್ವಲ್ಪ ಜನ ಬರೋದು ಕಡಿಮೆ ಆಗ್ತಿದೆ, ಯಾಕೆ ಹಿಂಗೆ ಆಗ್ತಿದೆ ಅಂತ ಒಂದು ಒಂಥರ ಆಘಾತಕಾರಿ ಅಂತಲೇ ಅನ್ಸುತ್ತೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಇಲ್ಲ, ಅದನ್ನ ಅದೇನೋ ಆ ಮಾತನ್ನ ಒಪ್ಕೊಳ್ಳೋಕೆ ನನಗೆ ಸ್ವಲ್ಪ ಕ- ಹಿಂಸೆ ಆಗುತ್ತೆ. ಅಂದರೆ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಮಾತನ್ನು ಒಪ್ಕೊಳ್ಳೋಕೆ ನನಗೆ ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕಂದರೆ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಅವ್ರಿಗೆ ಬೇಕಾ ಅವ್ರಿಗೆ ಬೇಕಾಗಿರುವಂಥ ಮನರಂಜನೆ ಅವ್ರಿಗೆ ಬೇಕಾಗಿರೋ ಟೈಮಲ್ಲಿ ಸಿಕ್ಕಿದಾಗ ಏನಾಗುತ್ತೆ, ನಾವು ಮಾಡಿರೋ ಕೆಲಸಕ್ಕೆ ಒಂದು ಆ, ಒಂದು ಕ- ಸರಿಯಾದ ಒಂದು ಕಂಪ್ಲೀಷನ್ ಸಿಗೋ ಥರ ಆಗುತ್ತೆ. ಏನಾಗುತ್ತೆ ಅಂದರೆ, ಈಗ ನೀವು ಮಾತಾಡ್ಕೊಂಡಲ್ಲ ಹತ್ತು cinema ಹನ್ನೊಂದು cinema ಅಂತ, ಎಲ್ರಿಗೂ ಥಿಯೇಟ್ರ್ ಬೇಕು. ಎಲ್ಲರೂ ಅವ್ರವ್ರ ಸಿನಿಮಾನ ಭಾಳ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿರ್ತಾರೆ. ಸೊ ಎಲ್ರಿಗೂ ಗೆಲ್ಲಬೇಕು ಅನ್ನೋ ಆಸೆ ಇರುತ್ತೆ. ಇದರಲ್ಲಿ ಯಾರು ಗೆಲ್ತಾರೆ ಅನ್ನೋದು ಈ ಭಗವಂತ ಎಕ್ಸಾಮ್ ಪೇಪರ್ ಬರ್ದಾದ್ಮೇಲೆ ಮಾರ್ಕ್ಸ್ ಕೊಡ್ತಾರಲ್ಲ, ಆ ಥರ ಆಗುತ್ತೆ. ಆದರೆ ಆ ಎಕ್ಸಾಮ್ ಪೇಪರು ರೀಚ್ ಆಗಬೇಕಲ್ಲ, ಆ ಕೆಲಸ ನಾವು ಮಾಡ್ಕೋಬೇಕಷ್ಟೇ. ಖಂಡಿತ ಆ, ಜನ ಥಿಯೇಟ್ರಿಗೆ ಬರ್ತಿಲ್ಲ, ರಿವ್ಯೂಸ್ ನೋಡ್ಬಿಡ್ತಾರೆ, ಅದೆಲ್ಲ ಇಲ್ಲ. ಅದು ನಾನು ಇಲ್ಲಿ ಹೇಳಿದಾಗಲೇ ಅಲ್ಲಿ ಗೊತ್ತಾಗೋದು. ಸೊ ನಾನಿಲ್ಲಿ ಇಲ್ಲ ರಿವ್ಯೂಸ್ ಬರ್ತಿದೆ ಹಿಂಗೆ ಬರ್ತಿದೆ ಅಂತಂದಾಗ ನಾನು ಇಲ್ಲ ಅವ್ರು ಆ ಥರ ತಪ್ಪು ತಿಳ್ಕೊತಾರೆ, ಖಂಡಿತ ಇಲ್ಲ. ಜ ಸಿನಿಮಾನ ನೋಡ್ಬಿಟ್ಟೇ ಜನ ಡಿಸೈಡ್ ಮಾಡ್ತಿರೋದು. ರಿವ್ಯೂಸ್ ಮಾಡೋರು ಇವಾಗ ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಅಲ್ವಾ? ಯಾಕಂದರೆ ಅದು ಅದರಿಂದ ಅವ್ರಿಗೆ ಕೆಲವು ಆ, ಪ್ರೇಕ್ಷಕರು ಸಿಗ್ತಾ ಇದ್ದಾರೆ, ಅದರಿಂದ ಅವ್ರ ಒಂದು ಕೆಲಸ ನಡೀತಾ ಇದೆ, ಅದು ನಮ್ಮ ಪರವಾಗೇ ಕೆಲಸ ಮಾಡ್ತಿದ್ದಾರೆ. ಒಂದು cinema ಸಿನಿಮಾನ ರಿಲೀಸ್ ಮಾಡಿದಾಗ cinema ಪರವಾಗಿ ಕೆಲಸ ಮಾಡ್ತಾರೆ, ನಿರ್ಮಾಪಕರ ಪರ ಪರವಾಗಿ ಕೆಲಸ ಮಾಡ್ತಾರೆ. ಅದನ್ನು ನಾನು ಹೇಳೋದು, ಸಿನಿಮಾನ cinema ಅಪ್ರಿಸಿಯೇಷನ್ ಅಂತ ಒಂದಿದೆ. ಆ cinema ಅಪ್ರಿಸಿಯೇಷನಲ್ಲಿ cinema ಚೆನ್ನಾಗಿಲ್ಲ, cinema ಹೀಗಿದೆ ಹಾಗಿದೆ ಅನ್ನೋದಕ್ಕಿಂತ ಈ ಸಿನಿಮಾದಲ್ಲಿ ಆಮ್, ಆ, ಈ- ಈ ಸಿನಿಮಾದ ಗುಣಗಳೇನು ಅನ್ನೋದನ್ನು ಹೇಳಿದಾಗ ಜನರಿಗೆ ಆಟೋಮೆಟಿಕ್ ಅರ್ಥ ಆಗುತ್ತೆ. ಇದು ನಾನು ಕಲ್ತಿರೋದಾಗ, ನಾನು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದಾಗ ನಮಗೆ ಫಿಲ್ಮ್ ಅಪ್ರಿಸಿಯೇಷನ್ ಅಂತಲೇ ಒಂದು ಕೋರ್ಸ್ ಇತ್ತು, ಒಂದು ಸಬ್ಜೆಕ್ಟ್ ಇತ್ತು. ಸೊ ಅದರಲ್ಲಿ ನಮಗೆ ಚೆನ್ನಾಗಿಲ್ಲ ಚೆನ್ನಾಗಿದೆ ಅನ್ನೋಕೆ ನಾನು ಯಾರು, ಈ cinema ಗುಣ ಮಾತ್ರ ಹೇಳಬೇಕು ನಾನು. ಆ ಥರ ಇದ್ದಾಗ ಎಲ್ಲವೂ ಹೆಲ್ದಿಯಾಗಿ ಬೆಳವಣಿಗೆ ಆಗುತ್ತೆ.
ಸರ್, ಈಗ ನಾವು cinema ನೋಡಿದಾಗಲೂ ಅನಿಸ್ತು ನಮಗೆ, ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಮನೋರಂಜನೆ ಸಿಕ್ಕೇ ಸಿಗುತ್ತೆ. ಸೊ ಇದು ಇನ್ನಷ್ಟು ಜನರಿಗೆ ರೀಚ್ ಆಗಬೇಕು ಅಂತ ನಮಗೂ ಕೂಡ ಆಸೆ ಇದೆ. ಸೊ ನಿಮ್ಮ ಕಡೆಯಿಂದ ಟೀಮ್ಗೆ ಸ್ವಲ್ಪ ಪ್ರೆಷರ್ ಹಾಕಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಏನೋ ಪ್ಲ್ಯಾನ್ ಮಾಡ್ತಿದ್ದೀರಾ ಹೇಗೆ ಅಂತ ಹೇಳಿ?
ಅಂದರೆ ಆದಷ್ಟು ಜನರ ಆ, ಜನರ ಗಮನಕ್ಕೆ ಬರಬೇಕು. jog one zero one ಸಿನಿಮಾದ ವಿಷಯ ಏನಿದೆ, ಇದ್ರ ಗುಣ ಇದೆ, ಅದು ಜನರ ಗಮನದಲ್ಲಿ ಬರಬೇಕು. ಅದು ಬೇರೆ ಬೇರೆ ವ- ಇವಾಗ ಬೇರೆ ಬೇರೆ ಚಾನೆಲ್ಗಳಿದ್ದಾವೆ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಟೆಲಿಫೋನ್ ಮುಖಾಂತರ ನಾವು ಕಾಣಿಸ್ಕೋಬೋದು, ಟೆಲಿವಿಷನ್ ಮುಖಾಂತರ ಆ, ಕಾಣಿಸ್ಕೋಬೋದು, ಅಥವಾ ಎಲ್ಲೋ ಒಂದು ಕಡೆ ಸಿನಿಮಾದ ಮಾತುಕತೆ ನಡೀತಾ ಇದೆ, ಯಾವುದೋ ಒಂದು ಇವೆಂಟಲ್ಲಿ ಕಾಣಿಸ್ಕೋಬೋದು. ಈ ಥರ ಎಲ್ಲ ಹಲವಾರು ಅ- ಅವಕಾಶ ಇದೆ. ಅದನ್ನು ಆದಷ್ಟು ನಾವು ಬಳಸ್ಕೋತಾ ಇದ್ದೀವಿ ಅಷ್ಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.